ಶಿವಮೊಗ್ಗದಲ್ಲಿ ಬೆಳ್ಳಂ ಬೆಳಿಗ್ಗೆ ಒಂದು ಅಗ್ನಿ ಅವಘಡ ಸಂಭವಿಸಿದೆ. ಇನ್ನು ಶಿವಮೊಗ್ಗದ ಬೈಪಾಸ್ ರಸ್ತೆ ಬಿ ಎಚ್ ರೋಡಲ್ಲಿ ಈ ಬೆಳ್ಳಂಬೆಳಿಗ್ಗೆ ಒಂದು ಸಂಪೂರ್ಣವಾಗಿ ಅಗ್ನಿಗೆ ಆಹುತಿ ಆಗಿರ್ತಕ್ಕಂಥದ್ದು ಒಂದು ಸ್ಪೇರ್ ಪಾರ್ಟ್ಸ್ ಅಂಗಡಿ ಬೆಳಗ್ಗೆ ಬೆಳ್ಳಂಬೆಳಗ್ಗೆ ಅಗ್ನಿ ಅವಘಡಕ್ಕೆ ತುತ್ತಾಗಿದೆ. ಇನ್ನು ಆ ಒಂದು ಅಗ್ನಿ ಆಕಸ್ಮಿಕವಾಗಿ ಆಗಿರ್ತಕ್ಕಂಥದ್ದು, ಕಾರಣ ಇನ್ನೂ ಸರಿಯಾಗಿ ತಿಳಿದು ಬಂದಿಲ್ಲ. ಆದರೆ ಬೆಳ್ಳಂಬೆಳಗ್ಗೆ ಈ ಒಂದು ಅನಾಹುತ ಸಂಭವಿಸಿದೆ. ಇನ್ನು ಶಿವಮೊಗ್ಗ ರಸ್ತೆಯ ಸೂಳೆಬೈಲ್ ಕ್ರಾಸ್ ಏನಿದೆ ಅದರ ಪಕ್ಕದಲ್ಲೇ ಇರತಕ್ಕಂಥ ಒಂದು ಹಳೆಯ ಸ್ಪೇರ್ ಪಾರ್ಟ್ಸ್ ಅಂಗಡಿಗೆ ಬೆಂಕಿ ತಗುಲಿರ್ತಕ್ಕಂಥದ್ದು. ಬೆಂಕಿಯ ಕೆನ್ನಾಲಿಗೆ ಯಾವ ಥರ ಇತ್ತು ಅಂದರೆ ಕ್ಷಣಾರ್ಧದಲ್ಲೇ ಸಂಪೂರ್ಣವಾಗಿ ಅಂಗಡಿ ಸುಟ್ಟು ಕರಕಲಾಗಿದೆ. ಇನ್ನು ಆ ಸಂದರ್ಭದಲ್ಲಿ ಶಿವಮೊಗ್ಗದ ಒಂದು ಅಗ್ನಿಶಾಮಕ ದಳದವರು ಸ್ಥಳಕ್ಕೆ ಆಗಮಿಸಿದರು. ತಮಗೆ ಆಗುವಂಥ ಎಲ್ಲ ಒಂದು ತಮ್ಮ ತಮಗೆ ಕೈಲಾದಂಥ ಒಂದು ಕೆಲಸವನ್ನು ಅವ್ರು ಮಾಡಿದರು. ಆದರೂ ಕೂಡ ಆ ಅಗ್ನಿಯನ್ನು, ಅಂದರೆ ಆ ಅಗ್ನಿಯ ಕೆನ್ನಾಲಿಗೆಯನ್ನು ಕಡಿಮೆ ಮಾಡಲು ಸಾಧ್ಯ ಆಗಲಿಲ್ಲ. ಯಾಕಂದರೆ ಕೇವಲ ಎರಡು ಅಗ್ನಿಶಾಮಕ ದಳದ ವಾಹನಗಳಲ್ಲಿ ಬ ಆ ಸಂದರ್ಭದಲ್ಲಿ ಬಂದಿರತಕ್ಕಂಥದ್ದು. ಅವು ಒಂದು ಆ ಸಂದರ್ಭದಲ್ಲಿ ಒಂದು ವಾಹನದಲ್ಲಿ ಸ್ವಲ್ಪ ಸಮಯದಲ್ಲೇ ನೀರು ಖಾಲಿ ಆಯಿತು. ಅದನ್ನು ತುಂಬಲು ಇನ್ನೊಂದು ವಾಹನ ಹೋದಾಗ ಒಂದು ವಾಹನದಲ್ಲಿ ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ ಆಗಲಿಲ್ಲ. ಹಾಗಾಗಿ ಸಂಪೂರ್ಣವಾಗಿ ಅಂಗಡಿ ಸುಟ್ಟು ಕರಕಲಾಗಿದೆ. ಇನ್ನು ಅಕ್ಕಪಕ್ಕದಲ್ಲಿ ಜನ ನಿಬಿಡ ನಿಬಿಡ ಪ್ರದೇಶ ಅದು, ಸುತ್ತಮುತ್ತಲು ಸಾಕಷ್ಟು ಮನೆಗಳಿದ್ವು. ಪಕ್ಕದಲ್ಲಿ ಒಂದು ಪೇಂಟ್ ಅಂಗಡಿ, ಬ್ಯಾಟ್ರಿ ಅಂಗಡಿ, ಬ್ಯಾಟ್ರಿ ಅಂಗಡಿಗೂ ಕೂಡ ಆ ಒಂದು ಬೆಂಕಿ ಹತ್ತಿರತಕ್ಕಂಥದ್ದು. ಮತ್ತು ಬೆಂಕಿಯ ಕೆನ್ನಾಲಿಗೆ ಯಾವ ಥರ ಇತ್ತು ಅಂದರೆ ಸುಮಾರು ನೂರು ಮೀಟರ್ ದೂರದಲ್ಲೂ ನಿಂತರೂ ಕೂಡ ಅದರ ಒಂದು ಶಾಖ ಬಡಿತಾ ಇತ್ತು. ಅದು ಸ್ವಲ್ಪ ಕ್ಷಣಾರ್ಧದಲ್ಲೇ ಆ ಅಂಗಡಿ ಸುಟ್ಟು ಕರಕಲಾಯಿತು. ಜನ ನೋಡ್ತಾ ನಿಂತಿದ್ರು, ಆತಂಕದಲ್ಲಿದ್ದರು. ಜನ ಸಾಕಷ್ಟು ಆತಂಕದಲ್ಲಿ ಆ ಒಂದು ಸನ್ನಿವೇಶವನ್ನು ನೋಡ್ತಾ ಇದ್ರು. ಅದು ಹೇಗಿತ್ತಪ್ಪ ಅಂದರೆ ಅಸಹಾಯಕರಾಗಿ ಜನ ನಿಂತಿದ್ರು ಆ ಸಂದರ್ಭದಲ್ಲಿ. ಸಾಕಷ್ಟು ಆ ಸ್ಥಳದಲ್ಲಿ ಅಗ್ನಿಶಾಮಕ ದಳದವರಿಗೆ ಕರೆ ಮಾಡಿದಾಗ ಅವ್ರು ಬಂದು ತಮ್ಮ ಕೈಲಾದ ಒಂದು ಸಹಾಯ, ತಮ್ಮ ಮೀ ಕೈ ಕೈಲಾದ ಏನಿದೆ ಸಹಾಯವನ್ನು ಮಾಡೋದ್ರ ಜೊತೆಗೆ ಅದು ಮಿತಿಮೀರಿ ಪ್ರಯತ್ನವನ್ನು ಪಟ್ಟು ಆ ಅಂಗಡಿಗೆ ಆ ಒಂದು ಇದನ್ನು ಉಳಿಸ್ಲಿಕ್ಕೆ ಪ್ರಯತ್ನವನ್ನು ಪಟ್ಟರು. ಆದರೆ ಸಾಧ್ಯ ಆಗಲಿಲ್ಲ. ಕಾರಣ, ಆ ಬೆಂಕಿಯ ಕೆನ್ನಾಲಿಗೆ ಬಹಳಷ್ಟು ಹರಡ್ಕೊಂಡಿತ್ತು ಆ ಸಂದರ್ಭದಲ್ಲಿ. ಜನ ಇನ್ನೇನೋ ನೋಡ ನೋಡಿ ಅಸಹಾಯಕರಾಗಿ ಆ ಸಂದರ್ಭದಲ್ಲಿ ನಿಂತಿದ್ರು. ಪಕ್ಕದಲ್ಲಿ ಇರ್ತಕ್ಕಂಥ ಜನ ಕೂಡ, ಹಿಂಬದಿಯಲ್ಲಿ ಮನೆಯಲ್ಲಿ ವಾಸಿಸ್ತಕ್ಕಂಥ ಜನ ಕೂಡ ಮನೆಗಳನ್ನು ಬಿಟ್ಟು ಓಡೋಡಿ ಒಂದು ರಸ್ತೆಗೆ ಬಂದಿರತಕ್ಕಂಥದ್ದು. ಆ ಸಂದರ್ಭದಲ್ಲಿ ಜನ ಸಾಕಷ್ಟು ಜನ ಜಮಾಯಿಸಿದರು. ಇದು ಬೆಳ್ಳಂಬೆಳಗ್ಗೆ ಆಗುವಂಥ ಆಗಿರುವಂಥ ಅಗ್ನಿಯ ಅವಘಡ ಶಿವಮೊಗ್ಗದಲ್ಲಿ ಬಿ ಎಚ್ ರಸ್ತೆಯಲ್ಲಿ. ಜನ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ರು. ಇಷ್ಟು ದೊಡ್ಡ ಶಿವಮೊಗ್ಗ ನಗರಕ್ಕೆ ಕೇವಲ ಎರಡು ಅಗ್ನಿಶಾಮಕ ದಳದ ವಾಹನಗಳಿದ್ದಾವೆ. ಆ ಒಂದು ಸ್ಮಾರ್ಟ್ ಸಿಟಿ ಅಂತ ಕರೀತಾರೆ, ಆದರೂ ಕೂಡ ಇಲ್ಲಿ ಯಾವುದೇ ಕಾರಣಕ್ಕೆ ಒಂದು ಎರಡು ವಾಹನಗಳು ಸಾಧ್ಯ ಆಗೋದಿಲ್ಲ, ಬೆಂಕಿ ಅವಘಡಗಳನ್ನು ತಪ್ಪಿಸ್ಲಿಕ್ಕೆ ಆಗೋದಿಲ್ಲ, ಇನ್ನಷ್ಟು ವಾಹನಗಳು ಬೇಕು ಅನ್ನುವಂಥ ಆಕ್ರೋಶ ಕೂಡ ಆ ಸಂದರ್ಭದಲ್ಲಿ ಕೇಳಿ ಬರ್ತಾ ಇತ್ತು.